Hello friends, ನಮಸ್ಕಾರ. Welcome to movie doctor. ಈ ಹಿಂದಿನ ಎಪಿಸೋಡ್ನಲ್ಲಿ ನಾನು ಯು ಐ ಸಿನಿಮಾದ ವಿಶ್ಲೇಷಣೆಯನ್ನು ಮಾಡಿದ್ದೆ ಹಾಗೂ ವಿಡಿಯೋದ ಕೊನೆಯಲ್ಲಿ ನಾನು ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಹೇಳಿದ್ದೆ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಯು ಐ ಸಿನಿಮಾದಲ್ಲಿ ನಮಗೆ ಗೊತ್ತಿಲ್ಲದಲೇ ಇರುವಂಥ ಇನ್ನೊಂದು ಹಿಂಟ್ ಇದೆ, ಅದೇನು ಅಂತ ಡಿಕೋಡ್ ಮಾಡ್ತೀನಿ ಅಂತ. ಸೊ ಹಾಗಾಗಿ ನಾನು ಇವತ್ತು ಈ ಎಪಿಸೋಡಲ್ಲಿ ಅದೇನು ಅಂತ ತಿಳಿಸೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಅದನ್ನು ಶುರು ಮಾಡೋದಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ನನ್ನ ರಿಕ್ವೆಸ್ಟ್ ಇಷ್ಟೇ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ವಿಷಯಕ್ಕೆ ಬರೋಣ ಸ್ನೇಹಿತರೆ. ಮೊದಲಿಗೆ ಸಿನಿಮಾದ ಕೊನೆ ಸೀನ್ನ ರೀಕಾಲ್ ಮಾಡ್ಕೊಳ್ಳಿ. ಅಲ್ಲಿ ಡೈರೆಕ್ಟರ್ ಉಪೇಂದ್ರ ಆ್ಯಂಡ್ ಉಪೇಂದ್ರನೇ ಸೃಷ್ಟಿ ಮಾಡಿರುವಂತಹ ಕಲ್ಕಿ ಪಾತ್ರದ ನಡುವೆ ಒಂದು ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಅಲ್ಲಿ ಡೈರೆಕ್ಟರ್ ಉಪೇಂದ್ರ ಹೇಳ್ತಾನೆ, ನೀನು ನಾನು ಸೃಷ್ಟಿ ಮಾಡಿರುವಂಥ ಒಂದು ಪಾತ್ರ, ಆದರೆ ನೀನು ನನ್ನನ್ನೇ ಓವರ್ಟೇಕ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದೆಯಾ, ಹಾಗಾಗಿ ನಾನು ಈ ಸಿನಿಮಾವನ್ನ ನಿರ್ದೇಶನ ಮಾಡಲ್ಲ ಅಂತ ಹೇಳಿ ಆ ಪಾತ್ರವನ್ನು ಅವನು ಸಾಯಿಸ್ತಾನೆ. ಜೊತೆಗೆ ಆ ಸ್ಕ್ರಿಪ್ಟನ್ನು ಕೂಡ ಸುಟ್ಟಾಕ್ತಾನೆ. ಸೊ ಇದ್ರ ಅರ್ಥ ಏನು ಅಂತ ಅಂದರೆ, ಉಪೇಂದ್ರ ಆ್ಯಕ್ಚುಲಿ ಏನು ಸ್ಕ್ರಿಪ್ಟನ್ನು ಬರೆದಿದ್ದ ಅದನ್ನು ಮೂವಿ ಮಾಡೇ ಇಲ್ಲ. ಆ ಸ್ಕ್ರಿಪ್ಟಲ್ಲಿ ಏನಿತ್ತು ಅನ್ನೋದನ್ನ ಆ ವಿಮರ್ಶಕ ಸ್ಕ್ರಿಪ್ಟ್ ಓದಬೇಕಾದ್ರೆ ಅದನ್ನು ವಿಜುವಲೈಸ್ ಮೂಲಕ ನಮಗೆ ತೋರಿಸಿರೋದಷ್ಟೇ. So actual U I cinema ಏನು ಅನ್ನೋದು ನಮಗಿನ್ನೂ ತೋರಿಸಿಲ್ಲ. ಇದು ಮೊದಲನೇ ಪಾಯಿಂಟ್. ಈಗ ಸಿನಿಮಾದ ಮೊದಲನೇ ಸೀನಿಗೆ ಬನ್ನಿ. ಆ ಮೊದಲನೇ ಸೀನಲ್ಲಿ ಸಿನಿಮಾದೊಳಗಡೆ ಒಂದು ಸಿನಿಮಾ ನಡೀತಾ ಇರುತ್ತೆ. ಆ ಸಿನಿಮಾನ ಸಿನಿಮಾದೊಳಗಡೆ ಇರುವಂತಹ ಪ್ರೇಕ್ಷಕರು ನೋಡ್ತಿರ್ತಾರೆ. ಅವ್ರಿಗೆ ಆ ಸಿನಿಮಾದ ಕತೆ ಏನು ಅನ್ನೋದು ಅರ್ಥ ಆಗ್ತಾ ಇರುತ್ತೆ. ಅದರಿಂದ ಅವರಿಗೆ ಫೋಕಸ್ ಸಿಗುತ್ತೆ. ಅದಕ್ಕೆ ಸಪೋರ್ಟಿಂಗ್ ಆಗಿ ಕೆಲವು ಎಕ್ಸಾಂಪಲ್ಗಳನ್ನು ಕೂಡ ತೋರಿಸೋರೆ. ಮೊದಲನೇದು, ಒಬ್ಬ ತನ್ನ ಸ್ನೇಹಿತರ ಜೊತೆ ಸಿನಿಮಾ ನೋಡ್ಬೇಕಾದ್ರೆ ಹೊರಗಡೆ ಬಂದು ತನ್ನಲ್ಲಿರೋ ಎಲ್ಲಾ ವಸ್ತುಗಳನ್ನ ಅವರಿಗೆ ಹಂಚಿ ಅವನು ಹೋಗ್ತಾನೆ. ಎರಡನೇದು, ಇಬ್ಬರು ಗೆಳತಿಯರು ಅವ್ರ ಮಧ್ಯೆ ಇರೋ ಪ್ರೀತಿನ ಬಚ್ಚಿಟ್ಕೊಂಡಿರ್ತಾರೆ. ಅದನ್ನ ಆ ಸಿನಿಮಾ ನೋಡಿ ಫೋಕಸ್ ಸಿಕ್ಕ ನಂತರ ನಿರ್ಭಯದಿಂದ ಪ್ರಪಂಚಕ್ಕೆ ತೋರಿಸ್ಕೊಂತಾರೆ. ಮೂರನೇದು, ಇಷ್ಟ ಇಲ್ಲದಿದ್ರು ಜೊತೆಗೆ ಸಂಸಾರ ಮಾಡ್ತಾ ಇರೋಂಥ ನವದಂಪತಿಗಳು ಸಹ ಒಮ್ಮತದಿಂದ ಇಬ್ರು ಬೇರೆಯಾಗಿ ಖುಷಿಯಾಗಿ ಹೋಗ್ತಾರೆ. ಸೊ ಇದು ಆಕ್ಚುಯಲ್ you I cinema. ಆದ್ರೆ ಸಿನಿಮಾದೊಳಗಡೆ ಇರೋ ಸಿನಿಮಾದ ರಿಯಲ್ ಕತೆ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಇದು ಎರಡನೇ ಪಾಯಿಂಟ್. ಇನ್ನ ಸಿನಿಮಾದ ಮಧ್ಯದಲ್ಲಿ ಒಂದು ಸೀನ್ ಇದೆ. ಆ ಸೀನಲ್ಲಿ ಕಲ್ಕಿ ತನ್ನ ತಾಯಿನ ವೀಲ್ ಚೇರ್ ನಲ್ಲಿ ಕರ್ಕೊಂಡ್ಬಂದು ಜನಗಳ ಮುಂದೆ ಒಂದು ಡೈಲಾಗ್ ಹೇಳ್ತಾನೆ. ಅಮ್ಮ, ನಿನ್ನ ಈ ಸ್ಥಿತಿಗೆ ಇವರೇ ಕಾರಣ, ಇವ್ರ ಹತ್ರ ಉಳ್ದಿರೋದು ಈಗ ಟೂ ಪೀಸ್ ಅಷ್ಟೇ, ಇನ್ನೊಂದು ಐದು ತಿಂಗಳು ಟೈಮ್ ಕೊಡು, ಆ ಟೂ ಪೀಸ್ನು ತೆಗಿಸ್ತೀನಿ ಅಂತ ಹೇಳ್ತಾನೆ. ಸೊ ಈ ಮೂರು ಸೀನ್ಗಳನ್ನ ನಾವು ಅಬ್ಸರ್ವ್ ಮಾಡಿ ನೋಡಿದಾಗ ನಮ್ಗೆ ಅರ್ಥ ಆಗೋದಿಷ್ಟೇ, ಆಕ್ಚುಯಲ್ ಯು ಐ ಸಿನಿಮಾದಲ್ಲಿ ಏನಿದೆ ಅನ್ನೋದನ್ನು ಉಪೇಂದ್ರ ಅವರು ನಮ್ಗಿನ್ನೂ ತೋರಿಸೇ ಇಲ್ಲ. ಅದು ಆ ಸಿನಿಮಾದೊಳಗಡೆ ಇರೋ ಸಿನಿಮಾ ನೋಡಿರೋ ಪ್ರೇಕ್ಷಕರಿಗೆ ಮಾತ್ರ ಗೊತ್ತು. ಸೊ ಇವರು ಮಾರ್ಮಿಕವಾಗಿ ಇನ್ನೊಂದು ಐದು ತಿಂಗಳು ತಡೀರಿ, ಇವ್ರ ಹತ್ರ ಇರೋ ಈ ಟೂ ಪೀಸ್ನ ತೆಗಿಸ್ತೀನಿ ಅಂತ ಅಂದ್ರೆ ಬಹುಶಃ ಆ ಸಿನಿಮಾದೊಳಗಿನ ಸಿನಿಮಾದ ರಿಯಲ್ ಕತೆ ಏನು ಅನ್ನೋದನ್ನ ಯು ಐ ಟೂ ಮೂಲಕ ನಮಗೆ ಅವರು ತೋರಿಸಿದ್ರು ತೋರಿಸಬಹುದು. ಇದು ನನ್ನ ಪ್ರಿಡಿಕ್ಷನ್ ಅಷ್ಟೇ. ಕಾದು ನೋಡೋಣ ಇದು ನಿಜ ಆಗುತ್ತಾ ಅಥವಾ ಪ್ರಿಡಿಕ್ಷನ್ ಆಗಿ ಉಳಿಯುತ್ತಾ ಅಂತ. ಸೊ ನೀವು ಕೂಡ ಸಿನಿಮಾ ನೋಡಿದ್ರೆ ಈ ಮೂರು ಸೀನ್ಗಳನ್ನ ಇನ್ನೊಂದ್ಸಲ ರೀಕಾಲ್ ಮಾಡಿಕೊಂಡು ನಿಮ್ಗೆ ಏನ್ ಅನ್ಸುತ್ತೆ ಅಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪುನಃ ಸಿಗ್ತೀನಿ ಇನ್ನೊಂದು ಉತ್ತಮ ಕಂಟೆಂಟ್ ಜೊತೆ. Until then, your review surgeon is signing off. Take care.